ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಹೊಸದಾಗಿ ಮದುವೆಯಾದ ದಂಪತಿಗಳಿಗೆ ಹಗಲು ಕೂಡ ಬೆಳದಿಂಗಳೇ ಅಲ್ವಾ? ಕಣ್ಣಲ್ಲೆಲ್ಲ ಕಾಮನ ಬಿಲ್ಲೆ, ಊರೆಲ್ಲ ಸುತ್ತಿದ್ದಾಯಿತು. ಮೊದಲು ಅಷ್ಟು ಚಂದ ಕಾಣಿಸದೇ ಇರುವಂಥ ವಸ್ತು ಈಗೆಲ್ಲ ತುಂಬ ಚಂದ ಕಾಣಿಸ್ತಾ ಇದ್ದಾವೆ. ಎಲ್ಲ ಕೊಂಡ್ಕೋಬೇಕು ಅಂತ ಆಸೆ. ಹೊಸ ಹುಡುಗಿ ಕೇಳ್ದ ಗಂಡ ಇಲ್ಲ ಅಂತಾನ? ಖರೀದಿ ನಡೀತಾ ಇತ್ತು. ಒಂದು ದೊಡ್ಡ ಅಂಗಡಿಗೆ ಹೋದರು. ಆ ಹುಡುಗಿ ಕಣ್ಣು ಅಲಗಿಸ್ಕೊಂಡು ಎಲ್ಲ ನೋಡ್ತಾ ಇದ್ಲು. ಅಲ್ಲಿ ಒಳ್ಳೆ ಚಹಾ ಕುಡಿಯೋ ಕಪ್ಪುಗಳಿದ್ದು ಮಾರಾಟ ಮಾಡ್ತಾಯಿದ್ರು. ಒಂದಂತೂ ಎಷ್ಟು ಚಂದ ಫಳಫಳ ಹೊಳಿತಾ ಇತ್ತು. ಆಕೆ ಕೈಯಲ್ಲಿ ಹಿಡ್ಕೊಂಡು ಎಷ್ಟು ನವರಾಗಿದೆಯಲ್ಲ ಬಣ್ಣ ಇದ್ರದ್ದು, ಆಕಾರ ಎಷ್ಟು ಚೆನ್ನಾಗಿದೆ, ಮೇಲೆ ಬಂದಂಥ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಗಂಡನ ಕೇಳಿದ್ಲು. ಆತ ಬೇರೆ ಉತ್ತರ ಕೊಡೋಕೆ ಸಾಧ್ಯ ಇದೆ ಏನ್ರಿ ಹೊಸದಾಗಿ ಮದುವೆ ಆದಾಗ? ಹ್ಞೂ ಹ್ಞೂ ಅಂದ, ಚೆನ್ನಾಗಿದೆ ಅಂತ. ತಕ್ಷಣ ಹುಡುಗಿ ಕಿವಿಯಲ್ಲಿ ಒಂದು ಧ್ವನಿ ಬಂತು. ಆ ಕಪ್ಪಿಂದ ಕೇಳಿಸ್ತಾ ಇತ್ತು, ನಾನು ಹಿಂಗಿರಲಿಲ್ಲ ಮೊದಲು ಅಂತದು ಕಪ್ಪು. ಆಕೆ ನೋಡಿದರೆ ಕಪ್ ಮಾತಾಡ್ತಾ ಇದೆ. ಆ ಕಪ್ ಹೇಳ್ತತ್ತೆ, ಅಮ್ಮ ನಿನಗೆ ಗೊತ್ತಿಲ್ಲ, ನಾನು ಹಿಂಗಿರಲಿಲ್ಲ ಮೊದಲು, ಬರೀ ಮಣ್ಣಿದ್ದೆ, ಅದು ಕೆರೆ ಅಂಗಳದಲ್ಲಿ. ನನ್ನ ಮೇಲೆ ಎಷ್ಟೊಂದು ನೀರಿತ್ತು ಗೊತ್ತಾ, ಯಾವಾಗಲೂ ತಂಪಾಗಿದ್ದೆ ನಾನು. ಒಂದು ಉರಿ ಬೇಸಿಗೆಯಲ್ಲಿ ನೀರೆಲ್ಲ ಒಣಗೋಯ್ತು. ಒಬ್ಬ ಮನುಷ್ಯ ಬಂದ, ಮೊಗೆದು ಮೊಗೆದು ಅಗದು ಅಗದು ಆ ಮಣ್ಣನ್ನು ತುಂಬ್ಕೊಂಡು ಹೋದ. ನನ್ನನ್ನು ಬಿಸಿಲಿಗೆ ಒಣಗಿಸ್ದ, ಸೋಸಿದ, ಮತ್ತೆ ನೀರು ಹಾಕಿ ಮುದ್ದೆ ಮಾಡ್ದ. ನಂತರ ಹೇಗೆ ಕುಟ್ಟಿದ ಗೊತ್ತಾ ಅವನು? ಅಯ್ಯೋ ಸತ್ತೇ ಹೋಗ್ತೀನಿ ಸಾಕು ಮಾಡು ಅಂತ ಕೂಗಿದೆ. ಏ ಇನ್ನೂ ಸಾಲದು ಅಂತ ಮತ್ತೆ ಕುಟ್ಟಿದ ಅವನು. ಒಂದು ದಿವಸ ಕುಟ್ಟಿ ಕುಟ್ಟಿ ಮೆತ್ತಗಾದ ನನ್ನನ್ನು ಒಂದು ತಿರುಗು ಗಾಲಿ ಮೇಲೆ ಕೂಡಿಸಿ ಗರ್ರನ್ ತಿರುಗಿಸ್ಬಿಟ್ಟ. ತಲೆ ಸುತ್ತಿ ಬಂತು, ಸಾಕು ಸಾಕು ಅಂದೆ. ಅವನು ಇನ್ನೂ ಸಾಕಾಗ್ಲಾರ್ದು ತಿರುಗಿಸ್ಬೇಕು ಅಂತ ಮತ್ತೆ ತಿರುಗಿಸ್ದ. ಅದು ಯಾವಾಗ ತಿರುಗಿಸಿದ್ನೋ ಗೊತ್ತಿಲ್ಲ, ನನಗೆ ಎಚ್ಚರವೇ ಇಲ್ಲ. ಆಮೇಲೆ ನನ್ನನ್ನು ಹಾಗೆ ಬಿಟ್ಟು ಅವನು ಎತ್ತಿ ಒಂದು ಬೆಂಕಿ ಒಲೆಯೊಳಗಿಟ್ಟ. ಅಂಥ ಬಿಸಿನ ಎಂದೂ ಅನುಭವಿಸಿರ್ಲಿಲ್ಲ ನಾನು. ಸಾಕು ಸುಟ್ಟು ಹೋಗ್ತೀನಿ ನಾನು ಅಂತ ಕೂಕ್ಕೊಂಡೆ. ಅವನು ನೋಡಿ ಇನ್ನೂ ಸಾಲದು, ಇನ್ನೂ ಸ್ವಲ್ಪ ಬೇಯಬೇಕು ಅಂದ. ಬಾಗಿಲು ಮುಚ್ಚಿಬಿಟ್ಟ. ಕೊನೆಗೊಮ್ಮೆ ಬಾಗಿಲು ತೆಗೆದು ಈಗ ಪರವಾಗಿಲ್ಲ ಅತ್ತಿ ಎತ್ತಿ ಹೊರಗಿಟ್ಟ. ಅದಿನ್ನೂ ಬಿಸಿ ಬಿಸಿ ಇದ್ದೆ ನಾನು, ಇನ್ನೂ ಬೆಂಕಿಯಿಂದ ಹೊರಗೆ ಬಂದಿನ್ನೂ ಬಿಸಿ ಬಿಸಿ ಇದ್ದೀನಿ. ನನ್ನ ಮೇಲೆ ಯಾವುದೋ ರಸಾಯನ ಹಾಕಿದ, ಏನೂ ಹಾಕಿದ. ಅಯ್ಯೋ ಆ ಘಾಟು ವಾಸನೆ ತಡ್ಕೊಳ್ಳೋದೇ ಸಾಧ್ಯ ಇಲ್ಲ. ಅಂತೂ ಅದೆಲ್ಲ ಕ್ರಿಯೆ ಮುಗಿದ್ಮೇಲೆ ನಾನು ಪಾರಾದೆ ಅಂತ ಅನ್ಕೊಂಡೆ. ಆತ ಮತ್ತೆ ನನ್ನ ಎತ್ಕೊಂಡ, ಮತ್ತೊಂದು ಬೆಂಕಿ ಕೋಣೆಯಲ್ಲಿ ಹಾಕಿದ. ಈ ಸಾಲ ಅಂತೂ ಎಷ್ಟು ಕಾವಿತ್ತು ಅಂದರೆ ನಾನು ಬದುಕೋ ಸಾಧ್ಯ ಇಲ್ಲ ಅಂತ ಕೂಕ್ಕೊಂಡೆ. ನನ್ನ ಮಾತು ಕೇಳ್ತಾನ ಅವನು. ಕೊನೆಗೊಂದ್ಸಲ ಚಿತ್ರಹಿಂಸೆ ಎಲ್ಲ ಮುಗೀತು. ಆ ಯಜಮಾನ ಬಂದ, ನನ್ನನ್ನು ಪ್ರೀತಿಯಿಂದ ಎತ್ಕೊಂಡ. ಅತ್ಯಂತ ಮೃದುವಾದ ಬಟ್ಟೆಯಿಂದ ನನ್ನ ಪೂರ್ತಿ ಮೈ ಒರೆಸಿ, ನೋಡಿ ನೀ ಹ್ಯಾಕ್ ಕಾಣ್ತೀಯ ಅಂತ ಕನ್ನಡಿ ಮುಂದೆ ಹಿಡ್ದ. ಎಷ್ಟು ಚೆನ್ನಾಗಿದೆಯಲ್ಲ, ಯಾರಿದು ಅಂತ ಕೇಳಿದೆ. ನಿನಗೆ ಗೊತ್ತಿಲ್ವಾ, ನೀನೇ ಅದು.
ಇಷ್ಟು ಚೆನ್ನಾಗಿದ್ದೇನ ನಾನು ಅಂತ ಕೇಳಿದೆ. ಆಗ ಆತ ಹೇಳ್ದ, ನೆನಪಿಟ್ಕೋ, ನಾನಿನ್ನ ಮಣ್ಣಿನ ಮುದ್ದೆ ಮಾಡಿದ್ನಲ್ಲ, ಹಾಕಿ ಕುಟ್ಟಿದ್ನಲ್ಲ, ನೋವಾಯ್ತಲ್ಲ, ಆದ್ರೆ ಹಾಗೆ ಬಿಟ್ಟಿದ್ರೆ ನೀನು ಒಣಗಿ ಮಣ್ಣಾಗೆ ಇರ್ತಿದ್ದಿ. ಗಾಲಿ ಮೇಲೆ ಗರ್ರನ್ ತಿರುಗಿಸಿದ್ನಲ್ಲ, ಸಂಕಟ ಆಯ್ತಲ್ಲ, ನಾ ಸರಿಯಾಗಿ ತಿರುಗಿಸದೆ ಹೋಗಿದ್ರೆ ನಿನ್ನ ಆಕಾರ ಬರ್ತಿರ್ಲಿಲ್ಲ. ಬೆಂಕಿಗೆ ಹಾಕಿದಾಗ ನಿನಗೆ ಆದ ಕಷ್ಟ ನನಗೆ ಗೊತ್ತು. ಹಾಗೆ ಮಾಡದೆ ಹೋದರೆ ಒಣಗಿ ಸೀಳಿ ಹೋಗ್ತಿದ್ದೆ ನೀನು. ಈ ರಸಾಯನ ಹಾಕದೆ ಹೋಗಿದ್ರೆ, ಬಣ್ಣ ಹಾಕದೆ ಹೋಗಿದ್ರೆ ನೀನು ಗಟ್ಟಿ ಆಗ್ತಿರ್ಲಿಲ್ಲ, ಈ ಸುಂದರವಾದ ಬಣ್ಣ ಬರ್ತಿರ್ಲಿಲ್ಲ ನಿನಗೆ. ಮತ್ತೊಮ್ಮೆ ಯಾಕೆ ಹಾಕಿದೆ ಗೊತ್ತಾ ಬೆಂಕಿಯಲ್ಲಿ? ನೀನು ಸುಂದರವಾಗಲಿ, ಈ ಹೊಳಪು ಬರಲಿ ಅಂತ ಮಾಡಿದ್ದೆ. ನಿನ್ನನ್ನು ಕೆರೆ ಅಂಗಳದಿಂದ ತಂದಾಗ ಈ ಚಿತ್ರ ನೀ ಹಿಂಗಾಗ್ತೀಯ ಅನ್ನೋದು ನನಗೆ ಮೊದಲೇ ಸ್ಪಷ್ಟ ಆಗಿತ್ತು. ಅದಕ್ಕೆ ನೀನೆಲ್ಲ ಕ್ರಿಯೆಗಳಿಗೆ ಒಡ್ಡಬೇಕಾಯಿತು. ಆಗ ಕಪ್ಪು ಅಭಿಮಾನದಿಂದ ಸಂತೃಪ್ತಿಯಿಂದ ಬೀಗ್ತಂತೆ. ಸ್ನೇಹಿತರೆ, ಈ ಕಪ್ಪು ಮಾಡೋ ಕಥೆ ಯಾಕೆ ಹೇಳಿದೆ ಅಂದರೆ, ಭಗವಂತ ಕುಂಬಾರ ಇದ್ದ ಹಾಗೆ, ನಾವೆಲ್ಲ ಮಣ್ಣಿದ್ದ ಹಾಗೆ. ನಾವು ಏನಾಗಬೇಕೋ ಅನ್ನೋ ಚಿತ್ರ ಅವನ ಮನಸ್ಸಲ್ಲಿ ಸ್ಪಷ್ಟವಾಗಿದೆ. ಕಪ್ಪು ಬಾಡೋನ್ ಮನಸ್ಸಲ್ಲಿ ಈ ಮಣ್ಣಿಂದ ಕಪ್ಪು ಹೆಂಗಾಗಬೇಕು ಅಂತ ಮೊದಲೇ ಗೊತ್ತಿತ್ತೋ ಹಂಗೆ ಭಗವಂತನಿಗೆ ಗೊತ್ತಿದೆ. ನಾವು ಯಾವುದನ್ನು ಕಷ್ಟ ಅಂತ ಅನ್ಕೋತೀವಲ್ಲ, ಅದು ಭಗವಂತ ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಮಾಡುವಂಥ ಪ್ರಯೋಗ. ಅವು ಕಾಸ್ತಾನೆ, ಕುಟ್ತಾನೆ, ಪ್ರಸಂಗ ನೋವು ತರ್ತಾನೆ, ಕಷ್ಟ ತರ್ತಾನೆ, ಸುಖ ಕೊಡ್ತಾನೆ. ಇವೆಲ್ಲವೂ ನಮ್ಮನ್ನು ಸರಿ ಮಾಡೋದಕ್ಕೆ, ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಪ್ರಯೋಗ ಅಂತ ನಂಬಿಕೊಂಡಾಗ ಜೀವನ ಹಸನಾಗತ್ತೆ. ಇದು ದುಃಖ ಬಂದಾಗ ಅಳ್ತೇವೆ, ಸಂತೋಷ ಬಂದಾಗ ಹಿಗ್ಗುತ್ತೇವೆ. ಇವೆರಡೂ ಕೂಡ ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಬರುವಂಥ ಅವಕಾಶಗಳು ಅಂತ ಅಂದ್ಕೊಂಡಾಗ ಅವುಗಳಿಗೆ ನಾವು ನಮ್ಮನ್ನು ಸಂತೋಷದಿಂದ ಒಡ್ಡಿಕೊಳ್ಳೋಣ. ಭಗವಂತನ ಇಚ್ಛೆ ಒಳ್ಳೆಯದಾಗತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.